ಹ್ಞೂ ಮೇಲೆ ಕರೆಕ್ಟಾಗಿ ಐತೆ ಬಿಡು. ಹ್ಞೂ ಹ್ಞೂ ಬಿಡಪ್ಪ.
ಎಲ್ರಿಗೂ ನಮಸ್ಕಾರ ಆತ್ಮೀಯ ಮಿತ್ರ. ಈ ದಿನ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ನಮ್ಮ ಶಿಡ್ಲಘಟ್ಟ ತಾಲೂಕು ಕರ್ನಾಟಕ ಮಾದಾರ ಸಭಾ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ ವಿಚಾರವಾಗಿ ನಾವು ಸುದ್ದಿಗೋಷ್ಠಿನ ನಿಮ್ಮ ಹತ್ರ ಹಂಚಿಕೊಳ್ಳಿಕ್ಕೆ ನಾವು ತಯಾರಿದ್ದೇವೆ. ಆತ್ಮೀಯ ಮಿತ್ರ, ಈ ಸಂದರ್ಭದಲ್ಲಿ ನನ್ನ ಜೊತೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಮಾದಾರ ಮಹಾಸಭಾ ಸೆಕ್ರೆಟರಿ ಆಗಿರ್ತಕ್ಕಂಥ ಬಿ ವಿಶ್ವನಾಥ್ ಅವರಿದ್ದಾರೆ. ಹಾಗೆಯೇ ಈ ತಾಲೂಕು ಅಧ್ಯಕ್ಷರಾಗಿ ಹೊಸದಾಗಿ ನೇಮಕಾತಿ ಆಗಿರ್ತಕ್ಕಂಥ ನಮ್ಮ ಸುಗ್ನೂರು ದೇವರಾಜ್ ಅವರಿದ್ದಾರೆ. ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಮಚಂದ್ರಪ್ಪನವರಾಗಿರ್ಬೋದು, ಹಿರಿಯರು ನಮ್ಮ ಸಮುದಾಯದ ಹಿರಿಯರಾಗಿರ್ತಕ್ಕಂಥ ಮುನಿಯಪ್ಪನವರು, ಅನೇಕ ನನ್ನ ಸಮುದಾಯದ ಮಿತ್ರರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಹಾಗೆ ಕುಂದಗುರ್ಕಿ ಮುನೀಂದ್ರ ಕೂಡ ಈ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು. ಸಾದ್ಲಿ ನಾಗೇಶ್ವರು ಕೂಡ ಇದ್ದಾರೆ, ಹಾಗೆ ಮಮತಾ ಅವರು ಇದ್ದಾರೆ, ಮತ್ತು ಬಾಪಣ್ಣವರು ಇದ್ದಾರೆ. ಆಮೇಲೆ ಸದಸ್ಯತ್ವ ಅಭಿಯಾನ ಕೂಡ ಇದರಲ್ಲಿ ಪ್ರಾರಂಭ ಆಗಿದೆ. ಇತರ ನಮ್ಮ ಮುಂದುವರೆದ ಸಮಾಜಗಳು ಯಾವ ರೀತಿ ಇದರಲ್ಲಿ ಪ್ರಾರಂಭ ಆಗಿದೆ, ಇತರ ನಮ್ಮ ಮುಂದುವರೆದ ಸಮಾಜಗಳು ಯಾವ ರೀತಿ ಮುಂದುವರೆದಿದೆ. ಹಾಗಾಗಿ ನಾವು ಕೂಡ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರೋ ತಾಲೂಕು ಮಾದಾರ ಅಥವಾ ಮಾದಿಗ ಸಮಾಜದ ಎಲ್ಲ ಕೂಡ ಹದಿನೆಂಟು ವರ್ಷದ ಮೇಲ್ಪಟ್ಟ ಯುವಕರು ಯುವತಿಯರು ಕೂಡ ಪ್ರತಿಯೊಂದು ಮನೆಗೆ ಒಂದು ಐನೂರು ರೂಪಾಯಿ ಕೊಟ್ಟು ತಗೊಳ್ಳೋದ್ರ ಮುಖಾಂತರ ಈ ಶಿಡ್ಲಘಟ್ಟ ತಾಲೂಕು ಸಮಿತಿಯನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕು. ಮತ್ತೊಂದು ಬಿಟ್ಟರೆ ನಾವು ಈಗ ನೇಮಕಾತಿ ಮಾಡಿರ್ತಕ್ಕಂಥದ್ದು ಒಂದು ಅಡಾ ಕಮಿಟಿ ಅಂತ ಒಂದು ಸೀಮಿತ ಅವಧಿಗೆ ಮಾತ್ರ ನಾವು ಪರ್ಮಿಷನ್ ಮಾಡಿರ್ತಕ್ಕಂಥದ್ದು. ಈ ಅವಧಿಯಲ್ಲಿ ಇವರೆಲ್ಲರ ಸಹಕಾರ ಜೊತೆಗೆ ಸಮುದಾಯನ ಗಟ್ಟಿಗೊಳಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಜಿಲ್ಲಾ ಸಮಿತಿ ಆಗಿರೋದು, ತಾಲೂಕು ಸಮಿತಿ ಆಗಿರೋದು, ನೀವೆಲ್ಲ ಕೂಡ ಜೊತೆಬೇಕಾಗ್ತದೆ. ಮತ್ತು ಏನು ನಾವು ಅಡಾ ಕಮಿಟಿ ಫಾರ್ಮೇಷನ್ ಮಾಡಿದ್ವಿ, ಹತ್ರದಲ್ಲೇ ಅಥವಾ ಒಂದು ಎರಡರಿಂದ ಮೂರು ತಿಂಗಳ ಒಳಗಡೆಗೆ ಚುನಾವಣೆ ಕೂಡ ಬರ್ತದೆ. ಇದರಲ್ಲಿ ನೀವು ಕೂಡ ಯಾರು ಮೆಂಬರ್ಶಿಪ್ ತಗೊಳ್ತೀರಿ ಅವರು ಕೂಡ ಚುನಾವಣೆಯಲ್ಲಿ ಭಾಗಿಯಾಗ್ಬೋದು. ನೀವು ಕೂಡ ತಾಲೂಕು ಅಧ್ಯಕ್ಷ ನಿಂತ್ಕೊಳ್ಬೋದು, ತಾಲೂಕು ಕಾರ್ಯಕಾರಿ ಸಮಿತಿಗೆ ನಿಂತ್ಕೊಳ್ಬೋದು. ಈ ಥರ ಪ್ರಕ್ರಿಯೆ ಚುನಾಯಿತ ಏನು ಪ್ರತಿನಿಧಿ ಏನಾಗ್ತೀರಿ ಸಮಾಜಕ್ಕೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಿಮಗೂ ಕೂಡ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಆಗ್ತದೆ. ಹಾಗಾಗಿ ಸದಸ್ಯತ್ವವನ್ನು ತಗೊಳ್ಬೋದು. ಐನೂರು ರೂಪಾಯಿಯಿಂದ ಐದು ಸಾವಿರ, ಇಪ್ಪತ್ತೈದು ಸಾವಿರ, ಒಂದು ಲಕ್ಷ ಅವರ ಶಕ್ತಿಗನುಸಾರ ಸದಸ್ಯರನ್ನ ತಗೊಳ್ಳೋದ್ರ ಮುಖಾಂತರ ನಮ್ಮ ನೀವು ಸದಸ್ಯರನ್ನ ಐನೂರು ರೂಪಾಯಿ ಕೊಟ್ಟು ಸದಸ್ಯರು ತಗೊಳ್ತಕ್ಕಂಥ ಹಣ ನಮ್ಮ ಸಮುದಾಯದ ಮಕ್ಕಳಿಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸಗಳೇ ಯುಟಿಲೈಸ್ ಮಾಡಿ ಮಾಡ್ಲಿಕ್ಕಾಗ್ತದೆ. ಈ ಕರ್ನಾಟಕ ಮಾದಾರ ಮಹಾಸಭಾ ವಿಶೇಷವಾಗಿ ನಮ್ಮಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥ I A S ಆಗಿರ್ಬೋದು, ಕೆ ಎ ಎಸ್ ಆಫೀಸರ್ಸ್ ಆಗಿರ್ಬೋದು, ಒಂದು ಡಿ ಗ್ರೂಪಿಂದ I A S ಕೂಡ ರಿಟೈರ್ಡ್ ಆಫೀಸರ್ ಕೂಡ ಇದರಲ್ಲಿ ನಮ್ಮ ಸಮಾಜದ ಮಕ್ಕಳಿಗೆ ಪಾಠ ಪ್ರವಚನಗಳ ಮಾಡ್ತಕ್ಕಂಥ ಕೆಲಸಗಳಾಗಿರ್ಬೋದು, ಅವ್ರಿಗೆ ಸ್ಕಿಲ್ಸ್ನ ಇಂಪ್ರೂವ್ ಮಾಡೋದಾಗಿರ್ಬೋದು, ಅವರು ಎಲ್ಲಿ ಲ್ಯಾಕ್ ಆಗ್ತದೆ ಅವ್ರನ್ನ ಟ್ಯಾಕಲ್ ಮಾಡಿ ಅವ್ರಿಗೆ ಏನು ಯಾವ ರೀತಿ ಕೌನ್ಸಿಲಿಂಗ್ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ನಮಗೇನು ಆರು ಪರ್ಸೆಂಟ್ ಏನು ರಿಸರ್ವೇಷನ್ ಆಗಿದೆ, ಆ ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ ನಮ್ಮ ಮಕ್ಕಳನ್ನ ತ ವಿದ್ಯಾಭ್ಯಾಸದ ನಿಟ್ಟಿನಲ್ಲಿ ಅವರಿಗೆ ಶೈಕ್ಷಣಿಕವಾಗಿ ಅವರಿಗೆ ಎಲ್ಲಿ ನಾವು ನಾಲೆಜನ್ನು ಫಿಲ್ ಮಾಡಬೇಕು, ಅವರಿಗೆ ಎಲ್ಲಿ ಸಮಸ್ಯೆ ಆಗ್ತದೆ, ಅವ್ರಿಗೆ ಎಲ್ಲಿ ಸವಾಲಿದೆ, ಆ ಸವಾಲಿಗೆ ನಾವೆಲ್ಲ ಏನು ನಾವು ಅವರಿಗೆ ಕಾರ್ಯಕ್ರಮ ರೂಪಿಸಬೇಕು, ಈ ಎಲ್ಲ ಅಂಶಗಳನ್ನು ಒಳಗೊಂಡು ಕರ್ನಾಟಕ ಮಾದಾರ ಮಹಾಸಭಾ ರಾಜ್ಯದ ಪಕ್ಷವಾಗಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರ ಮನ್ನಣೆ ಪಡೆದು ಎಲ್ಲ ಹಿರಿಯರ ಆದೇಶದ ಮೇರೆಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಈಗ ತಾಲೂಕು ಪದಾಧಿಕಾರಿಗಳ ಆಯ್ಕೆಯನ್ನು ಬಹಳ ವೇಗವಾಗಿ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಆತ್ಮೀಯ ಮಿತ್ರರೇ, ನನ್ನ ಸಮಾಜದ ಮಾದಿಗ ಸಮಾಜದ ಎಲ್ಲ ಯುವಕರು ಕೂಡ ಯುವತಿಯರು ಕೂಡ ನಮ್ಮ ಸಮಾಜವನ್ನು ಕಟ್ಟಲಿಕ್ಕೆ ನೀವು ವಿಶೇಷವಾಗಿ ತಮ್ಮ ಇಡೀ ನೀವು ಯೂಸ್ ಮಾಡ್ತಕ್ಕಂಥ ಮೊಬೈಲಲ್ಲೂ ಕೂಡ ಕರ್ನಾಟಕ ಮಾದಾರ ಮಹಾಸಭಾ ಅಂತೇಳಿ ಗೂಗಲಲ್ಲಿ ನೀವು ಲಾಗಿನ್ ಆದಾಗ ಈ ಸ ನಮ್ಮ ಏನು ಕರ್ನಾಟಕ ಮಾದಾರ ಸಭಾ ವೆಬ್ ಪೇಜ್ ಇದೆ, ಅದು ಓಪನ್ ಆಗ್ತದೆ. ಇದು ನಮ್ಮ ಡಾಕ್ಯುಮೆಂಟ್ರಿಯಲ್ಲಿ ನಮ್ಮ ಸಮಾಜ ಏನು, ನಾವೇನು, ನಾವು ಹೇಗಿದ್ವಿ, ನಾವು ಯಾಕೆ ಈ ಥರ ಆಗಿದ್ವಿ, ಮತ್ತು ನಮ್ಮ ಸಮಾಜದ ಉದ್ದೇಶಗಳೇನು, ಮುಂದಕ್ಕೆ ನಾವು ಏನು ಮಾಡೋಕ್ಕೆ ಹೊರಟಿದ್ದೀವಿ, ಈ ಕರ್ನಾಟಕ ಮಾದಾರ ಮಹಾಸಭಾ ಮೂಲ ಉದ್ದೇಶ, ನಾವು ಡಾಕ್ಯುಮೆಂಟ್ರಿ ಯಾವ ಯಾವ ರೀತಿ ಇದೆ, ಇದು ಆಫೀಸ್ ಬೇರರ್ಸ್ ಯಾರಿದ್ದಾರೆ, ಡಿಸ್ಟಿಕ್ ಬೇರರ್ಸ್ ಯಾರಿದ್ದಾರೆ, ಯಾರಿದ್ದಾರೆ, ಏನೆಲ್ಲ ಕಾರ್ಯಕ್ರಮಗಳು ರೂಪುಗೊಳ್ತದೆ, ಮುಂದಕ್ಕೆ ನಮಗೆ ಕರ್ನಾಟಕ ಮಾದಾರ ಮಹಾಸಭಾ ಮೆಂಬರ್ಶಿಪ್ ತಗೊಂಡಾಗ ನಮ್ಗೆ ಏನೆಲ್ಲ ಅವಕಾಶಗಳಿರುತ್ತೆ ಅಂತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನಮ್ಮ ಸಮುದಾಯದ ಹಿರಿಮೆ ಗರಿಮೆ, ನಮಗಿರ್ತಕ್ಕಂಥ ಏನು ಚರಿತ್ರೆ, ನಮಗಿರ್ತಕ್ಕಂಥ ಸಾಂಸ್ಕೃತಿಕ ನೆಲೆಗಟ್ಟು, ನಮಗಿರ್ತಕ್ಕಂಥ ವಿಶೇಷ ಆಚರಣೆ, ನಮಗಿರ್ತಕ್ಕಂಥ ಹಬ್ಬ ಹರಿದಿನಗಳು ಕೂಡ, ನಮ್ಮ ಇರ್ತಕ್ಕಂಥ ಏನು ಅನೇಕ ವಿಚಾರಗಳು ಈ ಲಾಗಿನಲ್ಲಿ ಐ ಡಿಲಿ ನಿಮಗೆ ಸಿಗ್ತದೆ. ಮತ್ತು ನಾವು ಕಾಲ ಕಾಲಕ್ಕೆ ತಿಂಗಳಿಗೆ ಮತ್ತು ಎರಡು ತಿಂಗಳಿಗೆ ನಾವೆಲ್ಲ ಒಂದು ಸಭೆ ಸೇರಿ ನಮ್ಮ ಸಮುದಾಯದ ಚಿಂತನೆಗಳೇನಿದ್ದಾವೆ, ನಮ್ಮ ಸಮುದಾಯ ಹಿರಿಯರ ಮಾರ್ಗದರ್ಶನ ತಗೊಂಡು ನಾವು ಇತರೆ ಸಮುದಾಯಗಳ ಜೊತೆಗೆ ಪ್ರೀತಿ ವಿಶ್ವಾಸಗಳಿಂದ ನಾವು ನಮ್ಮ ಸಮಾಜನ ಗಟ್ಟಿಗೊಳಿಸ್ಬೇಕಾದ್ರೆ ನಾವು ಯಾವ ರೀತಿ ಮುಂದುವರಬೇಕಂತಕ್ಕಂಥ ಎಲ್ಲ ಕಾರ್ಯಕ್ರಮವನ್ನು ಕೂಡ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಮಾಡಲಿಕ್ಕೆ ನಾವೆಲ್ಲ ತಯಾರಿದ್ದೇವೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಈ ಸಂದರ್ಭದಲ್ಲಿ ಅತ್ಯವಶ್ಯಕ ಅಂತ ಹೇಳ್ತಾ, ಹೀಗೆ ಏನು ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ನನ್ನ ಶಿಡ್ಲಘಟ್ಟ ತಾಲೂಕಿನ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಿಮಗೆಲ್ಲರೂ ಕೂಡ ಶುಭಾಶಯಗಳನ್ನು ಹೇಳ್ತಾ, ನೀವು ಈಗಿಂದಾಗಲೇ ನಿಮ್ಮ ಜವಾಬ್ದಾರಿಗಳನ್ನು ತಗೊಂಡು ಏನೋ ನಮ್ಮ ಕರ್ನಾಟಕ ಮಾದಾರ ಮಹಾಸಭಾ ಏನು ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸಲ್ಲಿ ಹಳ್ಳಿಗಳಲ್ಲಾಗಿರ್ಬೋದು, ಹೋಬಳಿಗಳಾಗಿರ್ಬೋದು, ನಗರ ಪ್ರದೇಶಗಳಾಗಿರ್ಬೋದು, ಈ ಕರ್ನಾಟಕದ ಮಾದಾರ ಮಹಾಸಭಾದ ಸದಸ್ಯತ್ವದ ಅಭಿಯಾನ, ಅದರಿರ್ತಕ್ಕಂಥ ಅವಶ್ಯಕತೆ, ಅದ್ರಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನ ನೀವೆಲ್ಲ ವಿಚಾರಗಳನ್ನು ಹಳ್ಳಿ ಮಟ್ಟಕ್ಕೆ ಒಂದು ಗ್ರಾಸ್ ರೂಟ್ ಲೆವೆಲ್ಗೆ ತಿಳಿಸ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರೂ ಕೂಡ ಶುಭಾಶಯಗಳನ್ನು ಕರ್ನಾಟಕ ಮಾದಾರ ಮಹಾಸಭಾ ವತಿಯಿಂದ ಹಾಗೂ ಜಿಲ್ಲಾ ಸಮಿತಿ ವತಿಯಿಂದ ನಿಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆತ್ಮೀಯ ಮಿತ್ರರೇ,
ಯಾರ್ಯಾರು ಆಯ್ಕೆ ಆಗಿದ್ದಾರೆ ಸರ್ ಈಗ ಅಧ್ಯಕ್ಷರಾಗಿ ಮತ್ತು ಅಲ್ಲಿ ತಂಡ ಪದಾಧಿಕಾರಿಗಳು?
ಅಧ್ಯಕ್ಷರಾಗಿ ಡಿ ದೇವರಾಜ್ ಅವರು, ಸುಬ್ರು ದೇವರಾಜ್ ಅವರು ಆಯ್ಕೆಯಾಗಿದ್ದಾರೆ. ರಾಮಚಂದ್ರಪ್ಪ ಪಿ ನಾರಾಯಣಪ್ಪ ಅಂತೇಳಿ ಉಪಾಧ್ಯಕ್ಷ ಕೊಟ್ಟಿದ್ವಿ. ಮುನಿರಾಜು ಬಿನ್ ಚಿಕ್ಕಮುನಿಯಪ್ಪ ಕಾರ್ಯದರ್ಶಿಯಾಗಿದ್ದಾರೆ. ದೇವಪ್ಪ ಬಿನ್ ಕ್ಯಾಕಪ್ಪ ಬರ್ಶೆಟ್ಟಿ ಅವರು ಕೂಡ ಖಜಾಂಚಿಯಾಗಿ ಆಯ್ಕೆ ಮಾಡಿದ್ವಿ. ಮಂಜುನಾಥ ಬಿನ್ ಗೋವಿಂದ್ ಗೋವಿಂದಪ್ಪ ಮುತ್ತೂರು ಗ್ರಾಮ ಅವರನ್ನು ಕೂಡ ಕಾರ್ಯಕಾರಿ ಸಮಿತಿ ಸದಸ್ಯರು ಮಾಡಿದ್ದೀವಿ. ದೇವಪ್ಪ ಬಿನ್ ಮುತ್ತಪ್ಪ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದಾರೆ. ಹಾಗೆಯೇ ಎನ್ ಟಿ ಆರ್ ಮುನ್ಶಾಮಪ್ಪ ಅವ್ರನ್ನೂ ಕೂಡ ಎಕ್ಸಿಕ್ಯೂಟಿವ್ ಮೆಂಬರ್ ಮಾಡಿದ್ದೀವಿ. ಹಾಗೆಯೇ ಮುನೀಂದ್ರ ಲೇಟ್ ನಾರಾಯಣಪ್ಪ ಕುಂದಗೋರ್ಕಿ ಮುನೀಂದ್ರ ಅವ್ರನ್ನೂ ಕೂಡ ಎಕ್ಸಿಕ್ಯೂಟಿವ್ ಮೆಂಬರ್ ಮಾಡಿದ್ವಿ. ಶ್ರೀಮತಿ ಮಮತಾ ಲೋಕನಾಥ್ ಅಂತ ನಾಗಮಂಗಲ ಅವರು ಕೂಡ ಎಕ್ಸಿಕ್ಯೂಟಿವ್ ಮೆಂಬರ್ ಮಾಡಿದ್ವಿ. ನರಸಿಂಹಮೂರ್ತಿ ಬಿನ್ ದೊಡ್ಡೋಬ್ಳಪ್ಪ ಅವರು ಸ್ಪೆಷಲ್ ಇನ್ವೈಟಿ ವಿಶೇಷ ಆಹ್ವಾನಿತರಾಗಿ ಮಾಡಿದ್ವಿ. ಶ್ರೀ ರಾಮಣ್ಣ ಗಂಗನಹಳ್ಳಿ ರಾಮಣ್ಣ ಅವ್ರನ್ನು ಕೂಡ ವಿಶೇಷ ಆಹ್ವಾನಿತರಾಗಿ ಮಾಡಿದ್ವಿ. ಶ್ರೀ ಮುನಿವೆಂಕಟಪ್ಪ ಅಂದ್ರೆ ಪಿನ್ಪಾಪ್ನಲ್ಲಿ ಮುನಿವೆಂಕಟಪ್ಪನವರಿದ್ದಾರೆ, ನಮ್ಮ ಸಮಾಜದ ಪದ್ಮಶ್ರೀ ಪುರಸ್ಕೃತರು, ಅವರು ಕೂಡ ನಾವು ಸಮಾಜದಲ್ಲಿ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ತಾಲೂಕು ಸಮಿತಿಯಲ್ಲಿ ಅವರೆದುರಿಗೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವನ ಕೊಟ್ಟಂಗೆ ಆಗ್ತದೆ ಅಂತೇಳಿ ಅವ್ರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ವಿ. ಅವರ ಅಗತ್ಯವಾಗಿ ಸಲಹೆ ಸೂಚನೆಗಳನ್ನು ಸಮಾಜವನ್ನು ಕಟ್ಟುವಲ್ಲಿ ಅವ್ರನ್ನೂ ಕೂಡ ನಾವು ಗೌರವಪೂರ್ವವಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಶುಭಾಶಯ ಹೇಳ್ತೀವಿ. ಹಾಗೆಯೇ ನರಸಿಂಹಪ್ಪ ಬಿನ್ ನಾಗಪ್ಪ ನಾಗಣ್ಣ ಅಂತ ಶಿಡ್ಲಘಟ್ಟ ಅವ್ರನ್ನೂ ಕೂಡ ವಿಶೇಷ ಆಹ್ವಾನಿತರಾಗಿ ತಗೊಂಡಿದ್ದೇವೆ. ಕೃಷ್ಣಪ್ಪ ಬಿನ್ ವೆಂಕಟಪ್ಪ ವಿಶೇಷ ಆಹ್ವಾನಿತರು ದೇವ್ರ ಮಳ್ಳೂರು ಅವ್ರನ್ನೂ ಕೂಡ ತಗೊಂಡಿದ್ವಿ. ಆಮೇಲೆ ಯುವಕರು ಇರ್ಬೇಕಂತೇಳಿ ಸಿ ನಾಗೇಶ್ ಬಿನ್ ಚಿಕ್ಕತಿರುಮಲಪ್ಪ ಸಾಲಿಗ್ರಾಮ ಅವ್ರನ್ನೂ ಕೂಡ ತಗೊಂಡಿದ್ದೀವಿ. ಹಾಗಾಗಿ ಇವರು ಎಲ್ಲರಿಗೂ ಕೂಡ ಹಾಗೆಯೇ ನಮ್ಮ ಮತ್ತೊಮ್ಮೆ ನಮ್ಮ ಪ್ರೆಸ್ ನಾರಾಯಣ ಸ್ವಾಮಿ ಶಿಡ್ಲಘಟ್ಟ ಗುಡಿಹಳ್ಳಿ ನಾರಾಯಣ ಸ್ವಾಮಿ ಅವರು ಕೂಡ ನನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯಲ್ಲಿ ಕೂಡ ಅವರು ಕೂಡ ಕಾರ್ಯಕಾರಿ ಸಮಿತಿ ಸದಸ್ಯರಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಜೊತೆ ಅವರ ನಮ್ಮ ಜೊತೆ ಬರಬೇಕಾಗಿತ್ತು, ಬೇರೆ ಎಲ್ಲ ಹೋಗಿ ಸ್ವಲ್ಪ ತಡ ಆಯಿತು, ನಾನು ಬರ್ಲಿಕ್ಕಾಗಲ್ಲ, ನೀವು ಕೆಲಸ ಮಾಡಿ ಅಂತ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹೇಳ್ತಾ, ಹಾಗಾಗಿ ನೀವೆಲ್ಲರೂ ಕೂಡ ಆತ್ಮೀಯ ಪತ್ರಕರ್ತರ ಮಿತ್ರರು ಕೂಡ, ನೀವು ದೃಶ್ಯ ಮಾಧ್ಯಮ ಮಿತ್ರರು ಕೂಡ ಈ ಸಂದರ್ಭದಲ್ಲಿ ನಮಗೆ ಎಲ್ಲ ರೀತಿ ಈ ನಿಮ್ಮ ಸಹಕಾರ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮಾದಾರ ಮಹಾಸಭಾ ಕಟ್ಟುವಿಕೆಯಲ್ಲಿ ನಿಮ್ಮ ಮಾಧ್ಯಮ ಮಿತ್ರರು ಕೂಡ ಪಾತ್ರ ಇದೆ ಅಂತೇಳಿ ನಿಮಗೂ ಕೂಡ ವಿಶೇಷವಾಗಿ ನಮ್ಮ ಜೊತೆ ನೀವು ಬಂದು ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನು ನಮಗೆ ಕೊಟ್ಟಿದ್ದೀರಿ. ನಿಮಗೂ ಕೂಡ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. Thank you.
Sir, ಅದೇ ಮಾದಾರ ಮಹಾಸಭಾದಲ್ಲಿ ಈಗ ಕಾಂಗ್ರೆಸ್ನಲ್ಲಿ ಸಚಿವರಾಗಿರುವಂಥ ಕೆ ಎಚ್ ಮುನಿಯಪ್ಪನವರು ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿ ಬಿ ಜೆ ಪಿಯ, ಮತ್ತು ಇದು ಒಂದು ಪಕ್ಷಾತೀತವಾದ ಒಂದು
ಹ್ಞೂ ಹ್ಞೂ ಬಿ ಜೆ ಪಿ ಆನೇಕಲ್ ನಾರಾಯಣ ಸ್ವಾಮಿ ಅವರಾಗಿದ್ದಾರೆ. ಪಕ್ಷಾತೀತವಾಗಿರ್ತಕ್ಕಂಥ ಸಮುದಾಯದ ಸಂಘಟನೆ.
ಕೆಲವೊಬ್ಬರಿಗೆ ಇದು ಕೆ ಎಚ್ ಮುನಿಯಪ್ಪನವರು ಕಾಂಗ್ರೆಸ್ ಅನ್ನೋ ಒಂದು ಎಲ್ಲೋ ಒಂದು ಕಡೆ ಇದಿರೋದನ್ನು ಯಾವ ಥರ ನೀವು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್ ಸಮುದಾಯ ಬಂಧುಗಳಿಗೆ?
ಹ್ಞೂ ಇಲ್ಲ, ಆ ಥರ ಏನಿಲ್ಲ. ಆ ಥರ ಕೆಲವರು ವೈಯಕ್ತಿಕವಾಗಿ ಅವ್ರ ನಿಲುವನ್ನು ನಾವು ಇಲ್ಲಿ ಇದು ಮಾಡೋಕ್ಕಾಗಲ್ಲ. There is no different, there is no ಅದರಲ್ಲಿ ಗ್ರೂಪಿಸಮ್ ಅಂತ ಇಲ್ಲ.
ನಮ್ಮ ಜನಾಂಗದ ಹಿರಿಯರು ಇದ್ದಾರೆ.
ಅದಕ್ಕೆ ನಾನು ವಿಶೇಷವಾಗಿ ಹೇಳಿದ್ದಂದರೆ, ಈಗಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಮಾದಾರ ಮಹಾಸಭಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅವರು, ಅವರು ಹಿರಿಯರಿದ್ದಾರೆ, ಅವ್ರಿಗೆ ರಾಜ್ಯಾಧ್ಯಕ್ಷರಿದ್ದಾರೆ. ಆನೇಕಲ್ ನಾರಾಯಣ ಸ್ವಾಮಿ ಅವರು ಕೂಡ ಮಾಜಿ ಮಂತ್ರಿಗಳಾಗಿದ್ದಾರೆ, ಅವರು ಕೂಡ ಉಪಾಧ್ಯಕ್ಷರಾಗಿದ್ದಾರೆ. ಜೆ ಡಿ ಎಸ್ ಅವರು ಇದ್ದಾರೆ. ಆಮೇಲೆ ಆನೇಕಲ್ ಸಾರಿ ಚಿತ್ರದುರ್ಗ ಮಾಜಿ ಸಂಸದರು ಚಂದ್ರಪ್ಪ ಅವರು ಇದ್ದಾರೆ, ಗೋವಿಂದ ಕಾರಜೋಳ ಇದ್ದಾರೆ. ಇದು ಪಕ್ಷಾತೀತವಾಗಿರ್ತಕ್ಕಂಥ ಸಮುದಾಯದ ಶಕ್ತಿ ಕೇಂದ್ರ. ಅದು ಬಿಟ್ಟರೆ ಈಗೂ ಕೂಡ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಈಗ ಕಾಂಗ್ರೆಸ್ ಅವರು ತಗೊಂಡಿದ್ದೀವಿ, ನಮ್ಮ ಗಂಜಿಗುಂಟೆ ಯಾರೋ ನರಸಿಂಹಮೂರ್ತಿ ಅವರು ಜೆ ಡಿ ಎಸ್ ಅವರು ತಗೊಂಡಿದ್ದೀವಿ, ಮತ್ತು ಯುವಕರನ್ನು ತಗೊಂಡಿದ್ದೀವಿ.
ದೇವಪ್ಪ.
ಈಗ ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಾಗಿದ್ದಾರೆ ನಮ್ಮ ದೇವಪ್ಪಣ್ಣವರು ವರ್ಷಟಲ್ಲಿ, ಅವರು ಕೂಡ ಜೆ ಡಿ ಎಸ್ ಅವರಿದ್ದಾರೆ. ಮತ್ತು ಮುನಿಯಪ್ಪನ ಮಾರ್ಗದರ್ಶಕರು ಈ ಸಂಸ್ಥಾನದಲ್ಲಿ ಇಲ್ಲ, ಆದರೂ ಕೂಡ ಸಲಹೆ ಸೂಚನೆಗಳಿಂದ ಅವರು ಕೊಟ್ಟಿದ್ದೀವಿ. ಮತ್ತು ನಮ್ಮ ರಾಮಚಂದ್ರನವರು ಶಿಡ್ಲಘಟ್ಟ ಟೌನಲ್ಲೂ ಕೂಡ
ಇದೇ ಸಮುದಾಯದಲ್ಲಿ ಮುಂದಿನ ದಿನಗಳಲ್ಲಿ ಇದೇ ಸಂಘಟನೆಗೆ ಮಹಾಸಭಾ ಏನಿದೆಯೋ ಅದಕ್ಕೂ ಚುನಾವಣೆ ಆಗುತ್ತಾ ಸರ್ ಇದು?
ಖಂಡಿತ ಚುನಾವಣೆ ಐತೆ. ಅದಕ್ಕೆಲ್ಲ ಮೆಂಬರ್ಶಿಪ್ ಯಾರು ಈಗ ಐನೂರು ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ತಗೊಂತಾರೆ, ಅದಕ್ಕೆ ಅವ್ರು ವೋಟರ್ ಆಗಿ ಕ್ರಿಯೇಟ್ ಆಗ್ತಾರೆ.
ಸಾಮಾನ್ಯ ಸದಸ್ಯರು
ಈಗಿರೋಂಥ ಪದಾಧಿಕಾರಿಗಳು ಏನಿದೆಯೋ ಅದು ತಾತ್ಕಾಲಿಕವಾಗಿರುತ್ತೆ ಅಲ್ಲಿ ತನಕ
ತಾತ್ಕಾಲಿಕ ಇದೊಂದು ಅಡಾ ಕಮಿಟಿ, ಇದೊಂದು ಅಡಾ ಕಮಿಟಿ
ಕಮಿಟಿ. ಇದು ಎಲ್ಲ ಟ್ರಾನ್ಸ್ಪರೆನ್ಸಿ ಇರುತ್ತಾ ಸರ್? ಇದು ಅಕೌಂಟೆನ್ಸಿ ಎಲ್ಲ ಅಕೌಂಟ್ಗಳಿರುತ್ತೆ.
ವೆರಿ ಟ್ರಾನ್ಸ್ಪರೆನ್ಸ್ ಇರುತ್ತೆ. ಇದರಲ್ಲಿ ಏನಿದೆ ಅಂದರೆ, ಕರ್ನಾಟಕ ಮಾದಾರ ಮಹಾಸಭಾ ನೀವು ಗೂಗಲ್ ನೋಡಿದಾಗ ನಿಮ್ಮ ಅಪ್ಲಿಕೇಶನನ್ನು, ನೀವು ಮೆಂಬರ್ಶಿಪ್ಪನ್ನು ನಿಮ್ಮ ಮೊಬೈಲಲ್ಲಿ ನಿಮಗೆ ನೀವೇ ತಗೊಳ್ಬೋದು. ನೀವು ಐನೂರು ರೂಪಾಯಿ ಆಗಿರ್ಬೋದು, ಐದು ಸಾವಿರ ರೂಪಾಯಿ ಆಗಿರ್ಬೋದು, ಗೂಗಲ್ ಪೇ ಅಥವಾ ಫೋನ್ಪೇ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಬಳಸಿ ಕರ್ನಾಟಕ ಮಾದಾರ ಮಹಾಸಭೆಗೆ ಹಣ ಕ್ರೆಡಿಟ್ ಆದ ನಂತರ ಆಟೋಮೆಟಿಕ್ ನೀವು ಏನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿರ್ತಾರ ಆ ಡಾಕ್ಯುಮೆಂಟ್ ಬೇಸ್ ವಿತ್ ಫೋಟೋ, ನಿಮ್ಮ ಫೋಟೋ, ನಿಮಗೆ ಗುರುತಿನ ಚೀಟಿ ಬರ್ತದೆ.
ಗುರುತಿನ
ಆಗ ನಿಮಗೆ ಖಾತ್ರಿ ಆಗ್ತದೆ, ನನ್ನ ಹಣ, ನಾನು ಕೊಟ್ಟಿರ್ತಕ್ಕಂಥ ಹಣ ಕರ್ನಾಟಕ ಮಾದಾರ ಮಹಾಸಭೆಗೆ ಸೇರಿದೆ, ನನಗೆ I D card ನೀಡಾಗಿದೆ ಅಂತ. ಕೆಲವು ಸಂದರ್ಭ ಟೆಕ್ನಿಕಲ್ ಪ್ರಾಬ್ಲಮ್ ಆದಾಗ ಕೆಲವು ಕಡೆ ಅಮೌಂಟ್ ಕ್ರೆಡಿಟ್ ಆಗಿರ್ತದೆ, ಕಾರ್ಡ್ ಡೌನ್ಲೋಡ್ ಆಗಿರಲ್ಲ. ಇವಾಗ ನನಗೂ ಕೂಡ ಒಂದು ಶಿಡ್ಲಘಟ್ಟ ಒಂದು ಎರಡು ಮೂರು ಕಾರ್ಡ್ ಆಗಿದೆ, ಒಂದು ತಾಲೂಕು ಹದಿನೈದು ಇಪ್ಪತ್ತು ಕಾರ್ಡ್ ಇದೆ, ಇದು ಅಮೌಂಟ್ ಕ್ರೆಡಿಟ್ ಆಗಿದೆ, ಮತ್ತು ಅವ್ರಿಗೆ ಕಾರ್ಡ್ ಡೌನ್ಲೋಡ್ ಆಗಿರಲ್ಲ. ಟೆಕ್ನಿಕಲ್ ಸಮಸ್ಯೆ ಆದಾಗ ಅದನ್ನು ನಾವು ಹೆಡ್ ಆಫೀಸಲ್ಲಿ ಕೂತು ಚರ್ಚೆ ಮಾಡಿ ನಮ್ಮ ಏನು ಟೆಕ್ನಿಕ್ ಯಾರು ಫೆಸಿಲಿಟೀಸ್ ಸ್ಪೆಷಲಿಸ್ಟ್ಸ್ ಇರ್ತಾರೋ ಅವ್ರು ನಮ್ಗೆ ಗೈಡ್ ಮಾಡಿ ಅದನ್ನು ಕೂಡ ಆದಷ್ಟು ಬೇಗ ಅವ್ರನ್ನ ಕಾರ್ಡ್ ಡೌನ್ಲೋಡ್, ಅವರು ಕೂಡ ಕಾರ್ಡ್ ತರಿಸ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದೀವಿ.
ಸರ್, ಇದು ಹಣ ಇಲ್ಲದೆ ಮೆಂಬರ್ಶಿಪ್ ಮಾಡಿಸ್ಕೊಂಡ್ರೆ ಜಾಸ್ತಿ ಹೆಚ್ಚಾಗುತ್ತೆ ಅನ್ನೋ ಮಾತು ಕೇಳಿ ಬಂದೆ. ಸೊ ಹಣಕ್ಕಾಗಿ ಕೆಲವರು ಹಿಂದೆ ಹೋಗ್ತಾ ಇದ್ದಾರೆ ಅನ್ನೋ ಮಾತು ಬಂದಿದೆ. ಸೊ ಈ ಹಣ ಇಲ್ಲದೇ ಮಾಡ್ಕೋಬೋದಲ್ಲ?
ಇಲ್ಲ, ಅದಕ್ಕೆ ಹಣಕ್ಕಾಗಿ ಅಂತ ಈಗ ನಮ್ಮ ಸಮುದಾಯ ಕೂಲಿ ಮಾಡ್ತಕ್ಕಂಥ ಸಮುದಾಯ ಈ ದಿನ ಕೂಲಿಗೆ ಹೋದ್ರು ಕೂಡ ಐನೂರು ರೂಪಾಯಿ ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ. ಸಮಾಜದ ಮಕ್ಕಳಿಗಾಗಿ, ಅವರ ಮಕ್ಕಳ ಭವಿಷ್ಯಕ್ಕಾಗಿ ಐನೂರು ರೂಪಾಯಿ ಕೊಟ್ಟು ಸದಸ್ಯರು ತಗೊಳ್ಳೋದ್ರಲ್ಲಿ ಯಾರೂ ಹಿಂದೆ ಮುಂದೆ ಹೋಗಲ್ಲ ಅಂತಕ್ಕಂಥ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೀನಿ.
ಅಣ್ಣ, ನೀವೇನಾದರೂ ಅಧ್ಯಕ್ಷರು ಒಂದು ಮಾತು ಮಾತಾಡ್ತೀರಾ?
Sir, vote of thanks ಬಿಡಲ್ಲ.
ಹ್ಞೂ ಈಗ ನೀವು ಅಧ್ಯಕ್ಷರು ಕುತ್ಕೊಂಡು ಅಧ್ಯಕ್ಷರು ಸೆಕ್ರೆಟರಿ ಇವರೆಲ್ಲ ಇದ್ದಾರೆ ನಿಮ್ಮ
ವೋಟ್ ಆಫ್ ಈಗ ತಾಲೂಕು ಅಧ್ಯಕ್ಷರಾಗಿ ಮಾಡಿ ನೇಮಕ ಆಗಿ.
ಅಲ್ಲ, ಒಬ್ಬರು ಅಧ್ಯಕ್ಷರು ಮಾತಾಡಿ ಸಾಕು.
ಮೀಟಿಂಗ್.
ಅಣ್ಣ ಹೇಳಿದ್ದಾರೆ, ನೂತನವಾಗಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ
ನಾ ಏ ಒಂದು ವೋಟ್ ಆಫ್ thanks sir. ಈಗ ನನ್ನ ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ರು.
ಹಾಂ, ಒಂದು
ಇದು ಮಾಡಿ
ಏ ಮುನೀಂದ್ರ,
ಮ್ಯೂಟ್ ಮಾಡಿದ್ದಾರೆ.
ಏ ಜಿಲ್ಲಾ ಜಿಲ್ಲಾ
ಹ್ಞೂ ಕಬಾಬಾ.
ಸರ್, thanks.
ಹಾಂ, ಮಾತಾಡಿ ಸರ್.
ಈಗ ತಾಲೂಕು.
ಈಗ ಹೊಸದಾಗಿ ತಾಲೂಕು ಅಧ್ಯಕ್ಷರಾಗಿ ನೇಮಕ ಆಗಿರುವಂಥ ಸುಗಟೂರು ದೇವರಾಜಣ್ಣವರು ಸಮುದಾಯದ ಪರವಾಗಿ ನಿಮ್ಮ ಮುಂದೆ ಏನು ಚಾಲೆಂಜ್ಗಳಿದೆ? ಹೀಗಾಗಿ ಹಳ್ಳಿಗಳಲ್ಲಿ ಜಾಗೃತರಾಗಿಲ್ಲ, ಶಿಕ್ಷಣ ಪಡೆದು ಪಡೆಯಬೇಕಂತ ಸಮುದಾಯವನ್ನು ಮುಂದೆ ನಡೆಸಬೇಕಂತ ಮಾದರ ಮಹಾಸಭೆ ಈಗ ರಾಜ್ಯಾದ್ಯಂತ ಪ್ರಚಲಿತವಾಗಿ ಏನು ಸಚಿವರಾದ ಕೆ ಎಚ್ ಮುನಿಯಪ್ಪನವರು ಕಟ್ಟಿರುವಂಥ ಈ ಒಂದು ಮಾದರ ಮಹಾಸಭೆಯಲ್ಲಿ ತಾವು ಯಾವ ಥರ ನಡ್ಸ್ಕೊಂಡು ಹೋಗ್ತೀರಿ, ಮುಂದೆ ಏನು ಚಾಲೆಂಜ್ ಇದೆ ಸರ್?
ಈಗ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ನಮ್ಮ ಹಿರಿಯರಾದ ಕೆ ಎಚ್ ಮುನಿಯಪ್ಪನವರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಈ ತಾಲೂಕಲ್ಲಿ ನಮ್ಮ ಜನಾಂಗ ಬಹಳ ಹಿಂದೆ ಇದ್ದಾರೆ ಅಂತೇಳಿ ನಮ್ಮನ್ನು ಗುರುತಿಸಿ ಜನಸೇವೆ ಮಾಡಿ ಮಾಡಬೇಕೆಂದು ನಮ್ಮನ್ನು ಅಧ್ಯಕ್ಷರು ಮಾಡಿದ್ದಾರೆ. ಅವ್ರಿಗೂ ನಾವು ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿ ನಮ್ಮ ಜನಾಂಗದ ಎಲ್ಲ ಮುಖಂಡರುಗಳು ಎನ್ ನಾರಾಯಣಸ್ವಾಮಣ್ಣ ಆಗಿರ್ಬೋದು, ಎಚ್ ಆಂಜನೇಯ ಸಾಹೇಬರಾಗಿರ್ಬೋದು, ಚಂದ್ರಪ್ಪ ಅವರಾಗಿರ್ಬೋದು, ಗೋವಿಂದ ಕಾರಜೋಳ ಆಗಿರ್ಬೋದು, ಈ ಥರ ಎಲ್ಲ ನಮ್ಮ ಮುಖಂಡರಿಗೂ ಧನ್ಯವಾದಗಳು ತಿಳಿಸುತ್ತಾ, ಹಾಗೂ ನಮ್ಮ ಶಿಡ್ಲಘಟ್ಟ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲಾ ಮುಖಂಡರಿಗೆಲ್ಲ ಅವರ ಅಭಿನಂದನೆ ಸಲ್ಲಿಸುತ್ತಾ, ಈ ಜನಾಂಗ ಅವ್ರು ಏನು ಇಷ್ಟು ದಿನ ಹಿಂದೆ ಉಳಿದಿದೆ, ಈಗಾದರೂ ನಮ್ಮ ಜನಾಂಗಕ್ಕೆ ಏನೋ ಒಂದು ಕೊಡುಗೆ ಕೊಡೋಣ ಅಂತೇಳಿ ಹಿರಿಯರು
ಏನು
ಅದ
ಹೇಳಿದ್ದಾರೆ. ಅದರಲ್ಲಿ ಬರೋಂಥ ಇಂಟ್ರೆಸ್ಟ್ ಮಾತ್ರ ಬಳಸ್ಕೊಂಡು ಜನಾಂಗ ಸೀಮಿತ ಇಂಟ್ರೆಸ್ಟ್ ಮಾತ್ರ ಬಳಸ್ಕೊಂಡು ಜನಾಂಗ ಸೀಮಿತ ಮಾಡಬೇಕಂತ ಹೇಳಿದ್ದಾರೆ.
చేస్తాం వస్తాను ఎలా.
ಅದೆಲ್ಲ ಮುಂದಿನ ದಿನಗಳಲ್ಲಿ ಕ್ರಮಬದ್ಧವಾಗಿ ನಡೆಯುತ್ತೆ.
ಸರ್, ಇದು ಸೆಕ್ರೆಟರಿ ವಿಶ್ವನಾಥ್ ಅವರು ಈಗ ಐನೂರು, ಐದು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ ಅಂತ ಹೇಳಿದೆ. ಏನು ಸರ್ ಇದು ಮೆಂಬರ್ಶಿಪ್ಗಳು?
ಐನೂರು ರೂಪಾಯಿ ಸಾಮಾನ್ಯ ಸೇವೆ.
ಇದು ಐನೂರು ರೂಪಾಯಿ ಅಂದರೆ ಸಾಮಾನ್ಯ ಸದಸ್ಯತ್ವ, ಐದು ಸಾವಿರ ಅಂದರೆ ವಿಶೇಷ ಸದಸ್ಯತ್ವ, ಹತ್ತು ಸಾವಿರ ಅವರವರ ಶಕ್ತಿಗೆ ಅನುಗುಣವಾಗಿ ದೇಣಿಗೆ ಕೊಟ್ಟಾಗೆ ನಮ್ಮ ಸಂಘಕ್ಕೆ ದೇಣಿಗೆ ಕೊಟ್ಟು ಅಭಿವೃದ್ಧಿ ಪಡಿಸೋಕೆ ಮಾತ್ರ ಇದೊಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಹ್ಞೂ ವಿಶೇಷವಾಗಿ ಮಾದರ ಮಹಾಸಭಾದಲ್ಲಿ ಸದಸ್ಯತ್ವ ನೋಂದಣಿ ಮಾಡ್ಕೊಳ್ಬೇಕಂದ್ರೆ ಮಾದಿಗ ಸಮುದಾಯ ಮಾತ್ರ ಆಗಿರಬೇಕು.
ಹೌದು, ಮಾದಿಗ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿರುತ್ತದೆ.
ಸದಸ್ಯತ್ವ ನೋಂದಣಿ ಮಾಡ್ಕೊಳ್ಳುವಾಗ ಡಾಕ್ಯುಮೆಂಟೇಶನ್ ಏನು ಕೇಳುತ್ತೆ ಸರ್ ಆನ್ಲೈನಲ್ಲಿ?
ಆಧಾರ್ ಕಾರ್ಡ್ ಕೇಳುತ್ತೆ, ಬ್ಲಡ್ ಗ್ರೂಪ್ ಕೇಳುತ್ತೆ, ಫೋನ್ ನಂಬರು, ಐನೂರು ರೂಪಾಯಿ
ವೋಟರ್ I D ಇದೆ.
ಐನೂರು
ಒಂದು ಫೋಟೋ, ಮೇಲ್ I D, ಐನೂರು ರೂಪಾಯಿ ಹಣ ಕೇಳುತ್ತೆ ಸರ್.
ಎಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ ಅದು.
ಎಲ್ಲ ಟೋಟಲಾಗಿ ಆನ್ಲೈನ್ ಮೇಲೆ.
ಹೇಗೆ ಮಾತಾಡ್ರಿ?
ಇನ್ನೇನಾದರೂ ಮಾತಾಡೋಂಗಿದ್ರೆ ಮಾತಾಡಿ ಯಾರಾದರೂ, ಸಾಕು.